ಸರ್ ಈಗ ಲಕ್ನೋ ಲಾಯರ್ ಒಬ್ರು ಯಾರು ಲಕ್ನೋನವ್ರು ಈ ಪಿ ಸಲ್ಲಿಸ್ತಾ ಇರೋದು ಸರ್ ನೀವು ಕೊಟ್ಟಿರೋ ಪೇಪರ್ ಅಲ್ಲಿ ನೋಡಿದ್ರೆ ನಿಮ್ ಮಾಧ್ಯಮದಲ್ಲಿ ಸೃಷ್ಟಿ ಏನಂದ್ರೆ ನಾನು ಎಲ್ಲಾದ್ರೂ ಜಡ್ಜಸ್ ಬಗ್ಗೆ ಹೇಳಿದಿರ ಜಡ್ಜಸ್ ಬಗ್ಗೆ ನಾನು ಏನು ಹೇಳಿಲ್ಲ ನಾನು ರಾಜಕಾರಣಿಗಳು ಈ ಪಾರ್ಟಿಲಿ ಇರೋರು ಆ ಪಾರ್ಟಿಲಿ ಇರೋರು ಎಲ್ರ ಮೇಲೂ ಕೂಡ ಈ ರೀತಿ ಕಳಂಕ ತರುವಂತ ಪ್ರಯತ್ನಗಳನ್ನ ಆಯಾ ಪಾರ್ಟಿಗಳಲ್ಲಿ ಅವ್ರವ್ರ ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳು ಇದ್ದಾರೆ ಇನ್ನೊಬ್ರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ ಗೊತ್ತಾಯ್ತಾ ನಮ್ಮ ನನಗೆ ಇರ್ತಕ್ಕಂಥ ಮಾಹಿತಿ ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ಓಕಲ್ ಆಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತೀರಿಸ್ಕೊಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರುಗಳು ಇದಾವೆ ಅಂತ ಹೇಳಿದ್ದೀನಿ ಅವ್ರ ಯಾರ ಜಡ್ಜಸ್ಗಳ ಮೇಲೆ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿ ಅವರು ಜಡ್ಜಸ್ಗಳ ಮೇಲೆ ಹೇಳಿದಾರೆ ಅದು ಅಂತ ಅದು ಎಲ್ಲ ಸುಳ್ಳು ವದಂತಿ ಆಧಾರದ ಮೇಲೆ ಹಾಕಿರ್ತಕ್ಕಂತ ಪಿ ಎಲ್ ಅದು ಸಿಬಿಐ ಹೋಗ್ಬೇಕು ಇನ್ನೊಂದಕ್ಕೆ ಹೋಗ್ಬೇಕು ಇನ್ನೊಂದಕ್ಕೆ ಒತ್ತಾಯ್ಕೆ ಯಾರು ಹೆಂಗ್ ಬೇಕಾದ್ರೂ ಮಾಡ್ಕೊಂಡ್ಲಿ ಬಟ್ ವಿನಾಕಾರಣ ಬೇರೆಯವರು ಸೇರಿಸಬಾರ್ದು ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ ಎಲ್ಲಾ ಪಾರ್ಟಿ ಮುಖ ರಾಜಕೀಯ ನಾಯಕರುಗಳ ಮೇಲೆ ಈ ರೀತಿಯ ತೇಜವಧೆ ಮಾಡತಕ್ಕಂತ ಹುಂಡರ್ಗಳು ನಡೀತಾ ಇದಾವೆ ಅಂತ ಹೇಳಿದ್ದೆ ಸೀಮಿತವಾಗ ಇವತ್ತು ದಾಖಲಿಸ್ತೇನೆ ಇವತ್ತು ಗೃಹ ಸಚಿವರು ಕೊಡ್ತೀನಿ ಯಾಕೆಂದ್ರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಾನೆ ಹೇಳಿದ್ದೆ ಇಷ್ಟು ದಿವಸ ಬರೆಯಕ್ಕಾಗಿರ್ಲಿಲ್ಲ ಯಾಕಾಗಿರ್ಲಿಲ್ಲ ಅಂದ್ರೆ ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ ನೆಕ್ಸ್ಟ್ ಡೇನೆ ಸಿಎಂ ಉತ್ತರ ಇತ್ತು ಸಿ ಎಂ ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು ನಾನು ಅವತ್ತೇ ನಾಲ್ಕೂವರೆ ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳಿದ್ದು ಮೀಟಿಂಗ್ ಕರೆದಿದ್ದೆ ಬೋರ್ಡ್ ಮೀಟಿಂಗ್ ಕರೆದಿದ್ದೆ ಹಾಗಾಗಿ ನಾಲ್ಕೂವರೆಯಿಂದ ಏಳೂವರೆವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ ನೋಡ್ರಿ ಮೇಡಮ್ ಇಲ್ಲೇ ಇದ್ದೆ ಅದರಿಂದ ಅವತ್ತಾಗಲಿಲ್ಲ ಅದಾದ ಮೇಲೆ ನಾನು ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡ್ಲಿಕ್ಕೆ ದೂರನ್ನ ಕೊಡ್ಲಿಕ್ಕೆ ರೆಡಿ ಮಾಡಿದೀನಿ ಬೆಳಿಗ್ಗೆಯಿಂದ ಕೂತ್ಕೊಂಡು ನಾನೇ ಬರ್ದಿಲ್ಲ ಬರ್ದು ಈಗ ಟೈಪ್ ಎಲ್ಲ ಮಾಡಿಸ್ತಾ ಇದ್ದೀನಿ ಮತ್ತೆ ಬ್ಲೂ ಶೀಟ್ ಅಲ್ಲಿ ಮಾಡಪ್ಪ ಅಂತ ಹೇಳಿದೀನಿ ಬ್ಲೂ ಶೀಟ್ ತಂದು ಕಾಪಿ ಫಂಕ್ಷನ್ ಇದೆ ಮುಗಿಸ್ತಂತೇಳಿ ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡೋಗಿ ಇವತ್ತು ದೂರ ಅವ್ರು ಎಲ್ಲಿದ್ದಾರೆ ಅಲ್ಲಿ ತುಮಕೂರು ತುಮಕೂರು ಕೊಡ್ತೀನಿ ಬೆಂಗಳೂರಿನಿಂದ ಬೆಂಗಳೂರಲ್ಲಿ ಕೊಡ್ತೀನಿ ಹುಡುಕೊಂಡೋಗಿ ಅದು ಅವನೂರವರ್ದು ನೂರು ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಖುದ್ದಾಗಿ ದೂರನ್ನ ಇವತ್ತು ತಂದು ದೂರ ಕೊಟ್ಟ ಮೇಲೆ ಎಫ್ಐಆರ್ ಆಗ್ತದೆ ಎಫ್ಐಆರ್ ನಿಮ್ಗೆ ಸಿಗ್ತದಲ್ಲಪ್ಪ ಅಲ್ಲ ಏನೊಂದು ಅಟ್ಯಾಚ್ಮೆಂಟ್ ಆಗಿದ್ದಾಗ್ಲೇ ಒರಿ ಮಾತ್ರ ಅಟ್ಯಾಚ್ಮೆಂಟ್ ಏನ್ लागಲಿಲ್ಲ ಏನೆಲ್ಲಾ ನಡಿತು ಅಂತ ಹೇಳಿ ಅದರ ಬಗ್ಗೆ ಬರೆದಿದ್ದೀನಿ ಅಷ್ಟೇ ಸೆಷನ್ ಅಲ್ಲಿ ಮಾತಾಡಿರೋದು ಒಂದು ಕೊಡೋದು ಅಲ್ಲಿ ಆಗಿರ್ತಕ್ಕಂಥದ್ದು ದೂರಪಡೋ ಮತ್ತೆ ಯಾವ ಯಾವ ಸಂಗತಿಗಳು ನಡಸಿದಾವೆ ಎಲ್ಲರೂ ಕೂಡ ವಿವರವಾಗಿ ಮೂರು పేಜ್ ಬರೆದಿದ್ದೀನಿ நானೇ ಬೆಳಿಕೆ ಕೂತ್ಕೊಂಡು ಎಲ್ಲ ಬರೆದಿದ್ದೀನಿ ನಮ ಬರೆದ ಅದನ್ನ ಹೊರತದೆ ಅದರ ಮೆಟೀರಿಯಲ್ ಎವಿಡೆನ್ಸಸ್ ಅವು ಇವು ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅನ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ ಮತ್ತೆ ನಮ್ಮಲ್ಲಿ ಸಿ ಕ್ಯಾಮ್ರಾ ಇಲ್ಲವೇ ನೋಡೋದ್ ಟ್ರೈ ಮಾಡಿದೆ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾಗಳೆ ಹಾಕಿಲ್ಲ ಬೆಂಗಳೂರು ಅದಿದ್ರಾದ್ರು ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಓದೋರ್ ಕೂರ್ತೇಳ್ಬೋದಾಗಿತ್ತು ಆಮೇಲೆ ಚೆಕ್ ಮಾಡಿಸ್ ಇದೆಲ್ಲ ಘಟನೆ ಆದ್ಮೇಲೆ ಸಿ ಸಿ ಕ್ಯಾಮ್ರಾಗ ಜನಗಳಂತ ನಮ್ಮ ಈಗ ಯಾರೋ ಅವತ್ತು ಬಂದು ಹೋಗಿರ್ತಾರೆ ಅವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಕನ್ನ ತಗೊಳ್ಳಿ ಅಂತ ಹೇಳ್ತೀನಿ ಹೊರತು ಮತ್ತೆ ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ಯಾರ ಇದ್ದಾರೋ ಏನು ಗೊತ್ತಿರುತ್ತೆ ಅದು ಮೊದಲನೇ ಅನ್ಸುತ್ತೆ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್ ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ ಲಾಯರ್ ಟೈಪ್ ಅಂತ ಕೋಟ್ ಗಿಟ್ ಏನಿಲ್ಲ ಅವರು ಎಲ್ಲ ಒಂದು ಜೀನ್ಸ್ ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು ಇವತ್ತು ಬರ್ತಿದ್ದೀರ ಬೈ ಲಾಯರ್ ಅಂತ ಹೇಳಿದ್ದು ಅಲ್ಲ ಲೇಡಿನ ಸರ್ ಹೈ ಲಾಯರ್ ಅಂತ ಹೇಳಿ ಬರ್ದಿದೆಯಲ್ವೇನು ಸರಿ ಎರಡು ಟೈಮ್ ಹೈ ಲಾಯರ್ ಅಂತ ಹೈ ಕೋರ್ಟ್ ನೋಕಿಲ್ಲ ಇಲ್ಲ ಫಸ್ಟ್ ಟೈಮ್ ಹೋಗಿ ಬೈ ಕೋರ್ಟ್ ಅಂತ ಹೇಳಿದ್ದಿಲ್ಲ ಲಾಯರ್ ಅಲ್ಲ ಸೆಕೆಂಡ್ ಟೈಮ್ ಲಾಯರ್

ಎಲ್ಲಿ ಹೋಗ್ತೀನಿ ಮೂವತ್ತನೇ ತಾರೀಕು ಕಳಿಬೇಕು ನಾವು ಈ ಬ್ಯಾಂಕ್ ಕಟ್ಕೊಂಡಿರೋದ್ರಿಂದ ಬ್ಯಾಂಕ್ಗಳಲ್ಲಿ ಮಾರ್ತಟ್ಟಿ ಇಂಪಾರ್ಟೆಂಟ್ ಇರ್ತದೆ ಅದಕ್ಕೋಸ್ಕರ ಈಗಾಗ ಹೋಗಿದೆಯಲ್ಲ ಹೈಕಮಾಂಡ್ ಅವರು ಈಗ ನಿನ್ನೆ ಅಲ್ಲಪ್ಪ ನಾನಿನ್ನೂ ಕುದ್ದು ನನ್ ಕೇಳಿಲ್ಲ ಹೇಳಿಲ್ಲ ಅವರು ಹೈಕಮಾಂಡ್ ಅವರೇ ಸ್ವಯಂ ಆಗಿ ಅವರೇ ಮಾಹಿತಿ ಕಲೆ ಹಾಕಿದ್ದಾರೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ ಬಗ್ಗೆ ಸ್ವಲ್ಪ ಚರ್ಚೆ ನಾನು ನೋಡಿ ನನಗೂ ಅರ್ಥ ಆಗ್ತದೆ ಇದು ನಾವು ಕ್ಯಾಬಿನೆಟ್ ಅಲ್ಲಿ ಪಕ್ಷದಲ್ಲಿ ಮಾತಾಡಬಹುದಿತ್ತು ಅಲ್ಲಿ ಯಾಕೆ ಮಾತಾಡೋದು ಅಲ್ಲ ಹೆಸರು ಬಂದಿದ್ದಕ್ಕೆ ಮಾತಾಡ್ಲೇಬೇಕು ಎಷ್ಟು ಬರ್ದಿದ್ರೆ ನಾನು ಮಾತಾಡುವಂತ ಅಗತ್ಯತೆ ಇರ್ಲಿಲ್ಲ ಹೆಸರು ಈಗ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು ನೀವು ಟಿವಿಗಳಲ್ಲಿ ತೋರಿಸ್ತಾ ಇದ್ರಿ ನಾನೇನ್ ಅದಕ್ಕೆ ಪತ್ರಿಕೆ ಕೊಡ್ತಾ ಇರ್ಲಿಲ್ಲ ಅಲ್ಲಿ ಅವ್ನ ಹೆತನಾಳಿ ಹೆಸರು ಪ್ರಸ್ತಾಪ ಮಾಡಿದ್ರಿಂದ

ಈಗ ರಮೇಶ್ ಆಯ್ತು ಈಗ ಎಷ್ಟು ಜನ ಕೋರ್ಟ್ ಅಲ್ಲಿ ಸೇರ್ ತಗೊಂಡು ಇದಾರೆ ಅದೇನಿದ್ರು ಯಾರು ಮಾಡುವಂತ ಯಾರ್ಯಾರು ರಾಜಕಾರಿಯ ನಾಯಕರು ಇದ್ದಾರೆ ಅವ್ರನ್ನ ಅಂತ ಹೇಳಿ ಅವ್ರ ವಿರೋಧಿಗಳು ಕೆಲವು ಜನ ಇದನ್ನ ಮಾಡ್ತಾ ಇದ್ದಾರೆ ಹೊಸದೇನು ಅಲ್ವಲ್ಲ ಇದು ಜನರು ಕಠಿಣವಾದ ಕಾನೂನು ಕ್ಷಮ ಆಗುವಂಥದ್ದು ನಾವು ಅವ್ರು ಯಾರಿದ್ದರು ಯಾರು ಈ ಒಂದು ಹೃದ್ಯಕ್ಕೆ ಬೆರ್ಬಲ ಕೊಡ್ತಾರೆ ಯಾರು ಈ ಕೃತ್ಯಕ್ಕೆ ಭಾಗಿಯಾಗ್ತಾರೆ ಅಂದ್ರೆ ಮಾಡಲಿಕ್ಕೆ ಹೆಸರುಲಿಕ್ಕೆ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತಕ್ಕಂಥದ್ದು ಎಲ್ಲರಿಗೂ ಒತ್ತಾಯ್ತು ಮೊದಲು ನನ್ನದು ಈ ವಿಚಾರ ವಿಶೇಷ ಕಾನೂನು ಕಾನೂನು ಇರೋ ಕಾನೂನು ಇವಲ್ವೇ ಏನ್ ಬೇಕಾದ್ರು ಮಾಡ್ಬೋದು ನೋಡಿ ಇರೋ ಕಾನೂನು ಉಪಯೋಗಿಸಿದ್ರೆ ಸಾಕು ಅಷ್ಟು ಕಾನೂನು ಯಾಕೆ